A1 ಆರೋಪಿಯಾದ ಪವಿತ್ರ ಗೌಡರವರು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬೇಲ್ ಕ್ಯಾನ್ಸಲ್ ರದ್ದಾದ ನಂತರ ಜೈಲಿಗೆ ಹೋದ ಪವಿತ್ರ ಗೌಡರವರು ಮಗಳನ್ನು ನೋಡಿ, ಪವಿತ್ರ ಗೌಡರವರ ಸ್ಥಿತಿ ನೋಡಿ, ಮಗಳ ಪರಿಸ್ಥಿತಿ ಹೇಗಾಗಿದೆ ನೋಡಿ. ಇಂದು ತಾಯಿ ಮಾಡಿದ ತಪ್ಪಿಗೆ ಮಗಳು ಅನುಭವಿಸುತ್ತಿದ್ದಾಳೆ ಎಂದ ಎಲ್ಲ ನೆಟ್ಟಿಗರು ಕಮೆಂಟ್ ಮೇಲೆ ಕಮೆಂಟ್ ಮಾಡುತ್ತಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ A1 ಆರೋಪಿಯಾದ ಪವಿತ್ರ ಗೌಡ ಹಾಗೂ ದರ್ಶನ್ ರವರು ಜೈಲಿಗೆ ಹೋದ ನಂತರ ಅವರ ಫ್ಯಾಮಿಲಿಗೆ ಗೋಳು ಗೋಳು ಕಣ್ಣೀರಿಡುತ್ತಾ ಎಲ್ಲರೂ ಗೋಳಾಡಿದ್ದಾರೆ. ಅವಳ ಮಗಳ ಪರಿಸ್ಥಿತಿಯಂತೂ ನೋಡಲಿಕ್ಕಾಗುವುದಿಲ್ಲ, ಹೇಳತೀರಲಾಗದು. ಆದರೆ ಖುಷಿಗೌಡರವರು, ಅಮ್ಮ ನಾನು ನಿನ್ನನ್ನು ನೋಡಬೇಕು, ಯಾವಾಗ ಬರುತ್ತೀಯ, ಅಪ್ಪಿಕೊಳ್ಳಬೇಕು ಎಂದು ಪವಿತ್ರಗೌಡರನ್ನು ಅವರು ಬೇಡಿಕೊಳ್ಳುತ್ತಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ತಾಯಿ ಅವರ ಮಗಳನ್ನು ನೋಡಲು, ಪವಿತ್ರಗೌಡರವರನ್ನು ನೋಡಲು ಹೋಗಿದ್ದರು, ಮಾತನಾಡಿಕೊಳ್ಳುತ್ತಾ ಬಂದಿದ್ದಾರೆ. ಆದರೆ ಪವಿತ್ರಗೌಡ ಸ್ಥಿತಿ ನೋಡಲಿಕ್ಕಾಗುವುದಿಲ್ಲ. ಇಲ್ಲಿ ರೇಂಜ್ ರೋವರ್ ಕಾರ್ನಲ್ಲಿ ಪವಿತ್ರಗೌಡರವರು ಕೋಟಿ ಕೋಟಿ ಬೆಲೆ ಬಾಳುತ್ತಾ ಹಾಗೂ ಅವರ ಕೋಟಿ ಬೆಲೆ ಬಾಳುವ ವ್ಯವಹಾರವನ್ನೆಲ್ಲ ಬಿಟ್ಟು ಅಲ್ಲಿ ಅವರು ಬರೀ ಬಾರ್ಕಿಡ್ಡಲ್ಲಿ ಇರುವ ಜಾಗವನ್ನು ನೋಡಿದರೆ ತಾಯಿ ಹಾಗೂ ಮಗಳಿಗೆ ಕಣ್ಣೀರು ಬರುತ್ತಿತ್ತು. ಆದರೆ ಪವಿತ್ರ ಗೌಡರವರು ಜೈಲಿನಿಂದ ಹೊರಬಂದ ನಂತರ ಖುಷಿ ಗೌಡರವರ ಜೊತೆಗೆ ಊಟವನ್ನು ತಿನ್ನಿಸಿ, ಎತ್ತಿಕೊಂಡು ಮುದ್ದಾಡುತ್ತಾ ಬೇರೆ ಹೊರಗಡೆ ಎಲ್ಲ ದೇಶವನ್ನೆಲ್ಲ ಸುತ್ತಿಸಿ ಖುಷಿಯನ್ನು ಕೊಟ್ಟಿದ್ದರು. ಹಾಗೆ ನಿನ್ನ ಜೊತೆ ಇದ್ದಾಗಲೇ ಚೆನ್ನಾಗಿತ್ತಮ್ಮ, ಈಗ ನನಗೆ ನೆನೆದುಕೊಂಡರೆ ತುಂಬ ಬೇಸರವಾಗುತ್ತೆ, ಯಾವಾಗ ಬರುತ್ತೀಯಾ ಎಂದು ಮಗಳು ಅಳುತ್ತಾ ಗೋಳಾಡಿದ್ದಾರೆ ಖುಷಿಗೌಡ. ಆದರೆ ನಾನು ಸತ್ಯವನ್ನು ನಂಬಿದ್ದೇನೆ, ಸತ್ಯ ಎಂದೆಂದಿಗೂ ಕಹಿ, ಯಾವತ್ತಿಗೂ ನಿನಗೆ ನ್ಯಾಯದ ಪರ, ನೀನು ಯಾವತ್ತಿಗೂ ನ್ಯಾಯದ ಪರ, ನ್ಯಾಯ ನಿನಗೆ ಸಿಕ್ಕೇ ಸಿಗುತ್ತದೆ, ಏನು ಯೋಚನೆ ಮಾಡಬೇಡ, ಆದಷ್ಟು ಬೇಗ ಬರುತ್ತೀನಿ ಎಂದು ಮಗಳಿಗೆ ಸಾಂತ್ವನ ಹೇಳುತ್ತಾ ಪವಿತ್ರ ಗೌಡರವರು ತಾಯಿ ಹಾಗೂ ಮಗಳಿಗೆ ಹೇಳಿದ್ದಾರೆ. ಪವಿತ್ರ ಗೌಡ ಹಾಗೂ ಖುಷಿ ಗೌಡರವರ ಬಗ್ಗೆ ನಿಮಗೆ ಏನನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೈ ಡಿ ಬಾಸ್.